Hey guys, good morning, welcome back. ನಾನು ನಿಮ್ಮ Hemanth Shetty, ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಪ್ರೀವಿಯಸ್ ಬ್ಲಾಗ್ ನೋಡಿರ್ತೀರ, ನಾನು ನಿಮ್ಗೆ ಹೇಳಿದ್ದೆ ಶೂಟಿಂಗಲ್ಲಿದ್ದೀನಿ ಅಂತ. ಬಟ್ ನಿನ್ನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆ ಆರು ಗಂಟೆ ಶೂಟಿಂಗ್ ಸ್ಟಾರ್ಟ್ ಆಗಬೇಕಾಗಿತ್ತು. ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಶೂಟಿಂಗ್ನ ಮಾಡೋಕ್ಕಾಗಲಿಲ್ಲ. ಸೊ ಈಗ ಬ್ರೇಕ್ಫಾಸ್ಟ್ ತರೋಕ್ಕೆ ಹೋಗಿದ್ದಾರೆ. ಸೊ ಬಂದಮೇಲೆ ತಿಂದ್ಬಿಟ್ಟು ಶೂಟಿಂಗ್ನ ಸ್ಟಾರ್ಟ್ ಮಾಡಬೇಕು. ಸೊ ಇವತ್ತಿನ ಡೇ ಹೇಗೋಗುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ. ಸೊ ನೋಡೋಣ. ಸೊ ಬನ್ನಿ, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಆ್ಯಕ್ಚುಲಿ ಇವರು ಟಿಫನ್ ತಗೊಂಬರೋಕೆ ಹೋದವರು ಎರಡು ಅವರ್ ಆಯಿತು, ಇನ್ನೂ ಬಂದಿಲ್ಲ. ಇಲ್ಲೆಲ್ಲ ಹೊಟ್ಟೆ ಹಸ್ಕೊಂಡಿದ್ದಾರೆ. ಆ ನಾಯಿ ನನಗೆ ಆವಾಗಲಿಂದ ಈ ವಿ ಸೈಕ್ ಮಾಡ್ತೈತೆ, ಅದನ್ನು ಸ್ವಲ್ಪ ಮಾತಾಡ್ಸ್ಕೊಂಬರೋಣ ಬನ್ನಿ ಗೈಸ್. ಅದ್ರ ಕಷ್ಟ ಏನು ಕೇಳ್ಬಿಡ್ತೀನಿ ಇವಾಗ. ಜೀವನದಲ್ಲಿ ಶಾಂತವಾಗಿರಬೇಕು, ನಮ್ಮ ಕಾಮಧೇನು ಥರ ಹಸು ಥರ ಇರಬೇಕು. ಅದ್ರ ಪಾಡ್ಗೆ ಅದು ತಿನ್ಕೊಂಡು ಯಾರಿಗೂ ಸ್ವಲ್ಪ ಸೌಂಡ್ ಮಾಡದೆ ಹಿಂಸೆ ಕೊಡದೆ ನೋಡಿ ಬಂಗಾರದಂಗೈತೆ. ನಿಮ್ಗೇನು ಬಂದಿರೋದು ರೋಗ? ಗೈಸ್ ಕೋಳಿ ಇದು ಹೇಳಿದ್ನಲ್ಲ ಲಾಸ್ಟ್ ವೀಡಿಯೋದಲ್ಲಿ, ನೋಡಿ ಅವರಿಬ್ಬರು ಸ್ನೇಹ ಪ್ರೀತಿ. ಓಡ್ರ ಓಡ್ರ, ಏಯ್ ಅಲ್ಲೋದ ಹೋಗ. ಹಾಂ, ಜವಾಬ್ದಾರಿ ಇಲ್ದಿರೋ ಬಟ್ಟೆ ಆಯ್ತು ನಾಯಿ ಅದು, ಪಾಪ ಇದನ್ನ ಬಿಟ್ಬಿಟ್ಟು ಹೋಗ್ಬಿಡ್ತು. ಏಯ್ ಏನಕ್ಕೆ ಬೊಗಳ್ತಿರೋದು? ಏಯ್ ಅಲ್ಲೇ, ಏಯ್ ಇಲ್ಲಿ ರಾಂಗ್ ಪರ್ಸನ್ ಹತ್ರ ಹೋಗ್ತಾ ಇದೀಯ ನೀನು. ಆ ನಾಯಿ ಎಲ್ಲ ಐತೆ, ಈ ಕನ್ಫ್ಯೂಷನ್ ಆಗ್ಬಿಟ್ಟೈತೆ, ಎರಡು ನಾಯಿ ಸೇಮ್ ಒಂದೇ ಥರ ಐತೆ ಅಂದ್ಬಿಟ್ಟು. ಗೈಸ್ ಲಾಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ರಾಗಿ ಬೆಳೆದಿದ್ರು, ಇವಾಗೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದಾರೆ, ಅಂದರೆ ತೆಗೆದುಬಿಟ್ಟಿದ್ದಾರೆ. ಆ್ಯಂಡ್ ಇದು ಹೆವಿ ಡೇಂಜರ್ ಗೈಸ್. ಇಲ್ಲಿ ನೋಡ್ಬೋದು ಆನೆ ಇಲ್ಲಿ ಗಂಟ ಬರುತ್ತೆ ಗೈಸ್, ಲಿಟ್ರಲ್ ಇಲ್ಲಿ ಗಂಟ ಆನೆ ಬರುತ್ತೆ. ಆಮೇಲೆ ಲಾಸ್ಟ್ ಟೈಮು ಇಲ್ಲಿ ಬಂದು ಇವ್ರ ಮನೆಯವ್ರದ್ದೇ ಚಿರತೆ ಬಂದು ನಾಯಿನ ಎತ್ಕೊಂಡು ಹೋಗ್ಬಿಟ್ಟಿದೆ. ಆಮೇಲೆ ಈ ಊರಲ್ಲಿ ಹಸ್ಕಿ ಮತ್ತು ಲ್ಯಾಬ್ನ ಕೂಡ ತೊಗೊಂಡೋಗ್ಬಿಟ್ಟಿದೆ. ಇಲ್ಲಿ ಇದ್ದೇ ಜಾಗದಲ್ಲಿ ಬಂದು ತೊಗೊಂಡೋಗಿರೋದು. ಎಷ್ಟು ಅನ್ಸೇಫ್ ಅಂತಂದರೆ, ಬಟ್ ಆದರೂ ಇವರು ಧೈರ್ಯವಾಗಿ ಜೀವನ ನಡೆಸ್ತಾ ಇದ್ದಾರೆ ಇಲ್ಲೆಲ್ಲ. ಇಲ್ಲಿ ನೋಡಿ, ಮುಟ್ಟಿದರೆ ಮುನ್ಸೊಪ್ಪು. ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲೆಲ್ಲ ಈ ಸೊಪ್ಪೇನಾದ್ರು ಕಾಣಿಸಿದ್ರೆ ಹಂಗೆ ಇದನ್ನು ಮುಟ್ಬಿಟ್ಟು ಹೋಗ್ತಾಯಿದ್ರಿ. ನೋಡಿ, ಇದ್ರ ವಿಶೇಷನೇ ಒಂಥರ ಸೂಪರ್ ಅಲ್ಲ. ನೋಡಿ, ಇದೇ ಸಾಕ್ಷಿ, ಜೀವ ಇದೆ ಇದಕ್ಕೆಲ್ಲ ಅಂತ. ವಾ, ಕೀಳೋದು ಬೇಡ, ಇಲ್ಲೇ ಚೆನ್ನಾಗೈತೆ, ಇಲ್ಲೇ ಇರಲಿ ಇದು. ಹುಳ ಎಲ್ಲ ಸತ್ತೋಯ್ತು, ನಾಷ್ಟ ತಂದಿಲ್ಲ. ಇನ್ನು ಸ್ವಲ್ಪ ಹೊತ್ತಾದರೆ ಓ ನಿನ್ನ ನಿನ್ನ ಬಗ್ಗೆ ಒಳ್ಳೇದು ಒಳ್ಳೆ ಅಭಿಪ್ರಾಯ ಕೊಟ್ಟಿದ್ದೀನಿ, ಹಂಗೆ ಉಳಿಸ್ಕೊ, ಗುದ್ದದೆಲ್ಲ ಮಾಡಬೇಡ. ಇದು ಬಂದ್ರೆ ಗಾಯ್ಸ್ ಇವಾಗ ಇವರು ಎರಡು ಅವರು ಹೋಗಿ ಇವಾಗ ಬಂದವ್ರೆ. ಇವಾಗ ಏನಾದ್ರು ಕೇಳಿದ್ರೆ ಅದರ ಒಂದು ಕತೆ ರೆಡಿ ಮಾಡಿರ್ತಾರೆ, ಅದಾಗೋಯ್ತು ಇದಾಗೋಯ್ತು ಅಂತ. ಬನ್ನಿ ಮಾತಾಡೋಣ. ಗುಡ್ ಮಾರ್ನಿಂಗ್ ಅಣ್ಣ. ನಗಣ. ಹಾಂ, ಗುಡ್ ಮಾರ್ನಿಂಗ್ ರೋಹಿತ್.
Good morning sir.
ಇನ್ನೇನ್ ಮಾಡೋದು?
Sir producer
ಹೋಗು, ಎರಡು ಹಾಕಿದೀನಿ rice.
ನನಗೂ ಹಾಕು, ವಿನಯ್ಗೂ ಹಾಕು.
director sir, good morning.
ಶುಭೋದಯ.
ಏನು ಹೇಳ್ತೀರಿ ಇವ್ರ ಬಗ್ಗೆ?
ಯಾರ ಬಗ್ಗೆ?
ಎರಡು ಅವರ್ ಆಯ್ತು ಹೋಗಿ.
ಅಲ್ಲ, ಇವನ್ಗೆ ಕಾಮನ್ ಸೆನ್ಸ್ ಇದೆ, ದುಡ್ಡು ಹಾಕ್ತಾನೆ, ಬೇರೆಲ್ಲ ಮಾತಾಡ್ತಾನೆ. ಈಗ ಇವನ್ಗೆ ನಾವು ಬೆಳೆ ಬೆಳಗ್ಗೆ ಶುಭೋದಯ ಹೇಳ್ಬೇಕಾ, ಏನ್ ಹೇಳ್ಬೇಕು? ಎರಡ್ ಅವರ್ ಮಳೆ ಇಲ್ಲ, ಯಾಕೋ ಇವನ್ ಟೈಮ್ ಸರಿ ಇಲ್ಲ ಇವತ್ತು ಅನ್ಸುತ್ತೆ.
ಹ್ಞೂ
ಇಲ್ಲ ನಾಳೆನೂ ಆದ್ರೂ ಆಗ್ಬೋದು.
ಮೈನ್ ಮೈನು
ದುಡ್ಡ ದುಡ್ಡು ಹಾಕ್ದವ್ರಿಗೇನೆ ಒಂದು ರೆಸ್ ಇದಿಲ್ಲ, ಒಂದು ಬೆಲೆ ಗೊತ್ತಿಲ್ಲ ಅಂತಂದಾಗ ಬೇರೆಯವ್ರು ಏನ್ ಮಾಡ್ತಾರೆ?
ಟೈಮ್ ಟೈಮ್ ಬೆಲೆ ಗೊತ್ತಿಲ್ಲ. ಇಲ್ಲ ನಿಮ್ಮೂರಿಗೆ ಎರಡು ಕಿಲೋಮೀಟರ್ ಹೋಗಕ್ಕೆ ಎರಡು ಅವರ್ ಬೇಕನಾ ಕೋಡಿಹಳ್ಳಿಯಿಂದ?
ಎಲ್ಲಿಂದ?
ಏನಣ್ಣ
ನಾಲ್ಕು ಕಿಲೋಮೀಟರ್ ಇದೆ.
ಹಾಂ, ಅಪ್ ಆ್ಯಂಡ್ ಡೌನು.
ಎರಡು ಹಾಕಿದೀನಿ, ವಿನಯ್ ಹಾಕಿಲ್ಲ,
ಹಾಂ, ಹೋಯ್ತವ ನಾಲ್ಕು ಕಿಲೋಮೀಟ್ರು.
ಜಾಣ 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 ಕಣ ಜಾಣ ಕಣ, ನಿಂಗೆ ಅರ್ಥ ಆಗೋಯ್ತಲ್ಲ.
ನಿಮ್ಗೆ ಹಾಕಿದೀನಿ, ಇಬ್ರಿಗೆ ಹಾಕಿದೀನಿ, ಶಿವ್ಗು ಅವ್ರಿಗೆ, ನಿನ್ಗೆ, ಅವ್ರಿಗೈತೆ ಬಿಡು, ಇವ್ರಿಗೆ ಇವ್ರಿಗ ಇವ್ರಿಗೋಸ್ಕರ.
ಆಯ್ ಬ್ರೋ, ನೋಡಿ ಆ ನಾಷ್ಟ ತಂದ್ಬಿಟ್ಟು ಹಿಂಗೆ ಓಡಾಡ್ತಾನೆ ಅವ್ನು, ಇನ್ನೂ ಕೊಡ್ತಾ ಇಲ್ಲ. ನಮಗಿಂತ ಜಾಸ್ತಿ ಕಾಯ್ಕೊಂಡ್ರೆ ಪಾಪ ಈ ನಾಯಿಗಳು ದಿನ ತಿಂತಾ ಇತ್ತು, ನಾವು ಕೊಡ್ತಾ ಇದ್ರಿ ಅದಕ್ಕೆ, ಅದು ಕೂಡ ವೆಯ್ಟ್ ಮಾಡ್ತಾ ಇತ್ತು. ಉಡುಪು ನನ್ನದು, ನನ್ನ ಉಡುಪು ನಿನ್ನದು ಸ್ನೇಹಿತರು. ಹೇ ಕವರ್ ಮೇಲೆ ತೋ ನಡ್ರ ನಡ್ರ, ಊಟ ಬಂದ್ ನಡ್ರ, ಜಾಲಿ ಜಾಲಿ ನಡ್ರಿ, ಓಡ್ರಿ ಓಡ್ರಿ, ಖುಷಿ ಖುಷಿ ಓಡ್ರಿ, ಖುಷಿ ಖುಷಿ ಖುಷಿ, ಊಟ ಊಟ ಊಟ, ಓ ಊಟ ಊಟ ಬಂತು, ಊಟ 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 ಊಟ. ಕಾದಿದ್ದು ಈ ಬಾತು ಎರಡು ವಡೆಗೋಸ್ಕರ.
ನಿತ್ಯ ಬಾ, ಟೈಮ್ ಆಗೋಯ್ತು, ನಾವು ಬಂದಿರೋದೇ ಲೇಟು.
ಇದನ್ನ ತಿನ್ಬಿಟ್ಟು ಅಣ್ಣ ವೀಡಿಯೋ ಮಾಡ್ತಾ ಅಣ್ಣ.
ಅಣ್ಣ ಹೊಟ್ಟೆ ತುಂಬತ್ತೀನಿ ಅಣ್ಣ, ಇನ್ನೊಂದು ರೈಸ್ ಬಾತ್ ಕೊಟ್ಬಿಡ್ತೀನಿ ಅಣ್ಣ. ನಿನ್ ಹೊಟ್ಟೆ ಹಸಿ ಅಂತ ನನಗೆ ಗೊತ್ತು. ಇರ್ಲಿ, ಎರಡು ಹೊಡೆ ಬೇಕಾ ಎಕ್ಸ್ಟ್ರಾ ಕೇಳ್ಬಿಡು.
ಆಯ್ತು ಬೇಡ.
ನಮ್ಮ ಬಗ್ಗೆ ಬ್ಯಾಡ್ ಬ್ಯಾಡ್ ಕಮೆಂಟ್ಗಳೆಲ್ಲ ಹೇಳ್ಬಿಡ್ರಿ.
ನಾವ್ ಇಷ್ಟೊತ್ತು ಕಾದಿದ್ದು ಗಾಯ್ಸ್ ಈ ಬಾತು ಎರಡು ವಡೆಗೆ. ತಿನ್ನಪ್ಪ ಅದನ್ನು, ಹ್ಞೂ ತಿನ್ನಪ್ಪ, ತಿನ್ರಿ ಎಲ್ಲ. ಓಕೆ ಗಾಯ್ಸ್, ಇವಾಗ ಶೂಟಿಂಗ್ ಲೊಕೇಶನ್ಗೆ ಬಂದಿದ್ದೀವಿ. ಮತ್ತೆ ಮಳೆ ಅನ್ನಿ ಸ್ಟಾರ್ಟ್ ಆಗಿದೆ. ಈ ಜಾಗ ಮಾತ್ರ ಬ್ಯೂಟಿಫುಲ್ ಆಗಿದೆ, ಮಾತ್ರ ಸಕ್ಕತ್ತಾಗಿರೋದಂತ ನೋಡಿದ್ದಾರೆ ಗಾಯ್ಸ್. ನಿಜ ಹೇಳ್ಬೇಕಂದ್ರೆ ಇಲ್ಲಿ ಒಳ್ಳೆ ಕೆರೆ ಇದೆ, ತೋರಿಸ್ತೀನಿ ನೋಡಿ. ಇದೆಲ್ಲ ಮಾಂಟೇಜ್ ಸಾಂಗೋಸ್ಕರ ನಡೀತಾ ಇರೋದು. ಸೊ ಮಳೆ ಮತ್ತೆ ಜಾಸ್ತಿ ಆಗ್ತಾ ಇದೆ. ಸೊ ನೋಡೋಣ ಶೂಟಿಂಗ್ ನಡೆಯುತ್ತಾ ಇಲ್ಲ ಮತ್ತೆ ಪೋಸ್ಟ್ಪೋನ್ ಆಗುತ್ತಾ ಅಂತ ಮಳೆ ನಿಂತ ಮೇಲೆ. ಗೈಸ್ ನೋಡಿ ಹೆಂಗಿದೆ ಜಾಗ, ಸೂಪರ್ ಗೈಸ್. ಎಲ್ಲ ಹೊರಟಿದ್ದೀವಿ ಇವಾಗ.
ಓ, ನಮ್ಮ ಡೈರೆಕ್ಟ್ರು ಬೇರೆ ಏನೋ ಕೋಪ ಮಾಡ್ಕೊಂಡವ್ರೆ ಲೇಟ್ ಆಗಿದೆ ಅಂತ.
ಅವ್ರು ಕೋಪ ಮಾಡ್ಕೊಂಡಿರೋದು ಲೇಟ್ ಆಗಿರೋದು ಏನು ಗೊತ್ತಾ, ನಿಮ್ಮಿಂದ ನಾಷ್ಟ ತರಕ್ಕೆ ಹೋಗಿ ಎರಡು ಅವರ್ ಆಯ್ತು, ಅದೇ ಮೈನ್ ಅಲ್ಲೇ ಡಿಸಪಾಯಿಂಟ್ಮೆಂಟ್.
ಅಲ್ಲ, ಈ ನನ್ ಈ ನನ್ನ ಮಕ್ಳ ಅಕ್ಕ ಬುಕ್ರು ಹೋದಂಗ್ ಮೂರ್ ಮೂರ್ ಜನ ಹೋಯ್ತಾರೆ.
ಹಾಂ,
ಒಬ್ಬ ಅಲ್ಲಿ ತಿನ್ನಕ್ ಹೋಯ್ತಾನೆ, ಒಬ್ಬ ಅಲ್ಲಿ ಪೂಜೆಗೆ ಹೋಯ್ತಾನೆ. ಅವ್ರಿಗೆ ಇಲ್ದಿರೋದು ನಮ್ಗೆ ಇನ್ನೇನ್ ಚಿಂತೆ? ನಾವ್ ಆರಾಮಾಗಿ ಎರಡ್ ಅವರ್ ಕುತ್ಕೊಂಡು ಆರಾಮಾಗಿ ಸ್ವಲ್ಪ ನಿದ್ದೆನಾದ್ರೂ ಮಾಡೋಣ ಅಂತ ರಿಲ್ಯಾಕ್ಸ್ ಮಾಡಿದ್ವಿ.
ಈಗ ಅಲ್ಲಿ ನಮ್ಮ ಹೀರೋ ಅವ್ರು ಬಂದಿದ್ದಾರೆ, ಫೋನಲ್ಲಿ ಬ್ಯುಸಿ ಇದ್ದಾರೆ. ಹೀರೋಯಿನ್ ಅವರಲ್ಲಿ ಛತ್ರಿ ಇಟ್ಕೊಂಡಿದ್ದಾರೆ. ಆ್ಯಕ್ಚುಲಿ ಇದೆಲ್ಲ ಫುಲ್ಲು ಗಿಡ ಬೆಳ್ಕೊಂಬಿಟ್ಟಿತ್ತು, ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಲ್ಲಿ ಒಳಗಡೆ ಹೋಗೋಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ.
ಹೇಮಂತ್ ಅವ್ರು ಕಷ್ಟಪಟ್ಟು ಎತ್ತಾರೆ.
ನೋಡಿ ನೋಡಿ ಅವನು ಸರಿ ಬನ್ನಿ ಬ್ರೋ, ಒಳ್ಳೆ ಕಂಟೆಂಟು. ಅತ್ತ ಅತ್ತ ಇವನೇ ಗಾಯ್ಸ್ ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದು, ಲೋಕಲ್ ಇವನು.
ಏ.
ಕುಡ್ಲು ಬಿಸ್ಬಿಡ ನೀನ್ ಬರ.
ಏ ಏ ಹುಷಾರ್ ಕಣ್ರ ಗೈಸ್, ಇಲ್ಲಿ ಏನೋ ಒಂಚೂರು ಸೇಫ್ಟಿನೇ ಇಲ್ಲ. ಏ ಈಜ್ ಬರುತ್ತಾನಾ? ಹಾಂ, ಏಳು ಅಡಿ ಮೊಸಳೆ ಆಯ್ತಾ? ಅಡಿನೂ ಲೆಕ್ಕ ಹಾಕ್ಬಿಟ್ಟಿದ್ಯಾ? ಹ್ಞೂ ಏಮೋ thanks ಕಣಪ್ಪ.
ಆ ಕಡೆ ಇರುತ್ತಂತೆ.
ತಿರ್ಗಾ ಈ ಕಡೆ thanks ಕಣ, ನಿನ್ನಿಂದ ಈ ಶೂಟಿಂಗ್ ನಡೀತೈತೆ ಕಣ.
ಬಂಡೆ ಇದೆಯಲ್ಲ, ಇಲ್ಲ ನಿಜ ಇದೆಯಂತೆ.
ಸೈಡ್ ಬನ್ನಿ.
ಬೇಕಾದ್ರೆ ರುದ್ರಾಕ್ಷ ಇಲ್ಲ ಅಷ್ಟೇ ಐತೆ ನಿಜ.
ಲೇ ನಿಂಗೆ ಈಜ್ ಬರುತ್ತಾನಾ? ಗೈಸ್ ಇಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ, ಇವರೇ ಈ ಸಿನಿಮಾಗೆ ಡ್ರೋನ್ ಶಾಟ್ಸ್ನ ಕೊಡ್ತಾ ಇರೋದು. ಸಿಕ್ಕಾಪಟ್ಟೆ ಒಳ್ಳೆ ಟ್ಯಾಲೆಂಟೆಡ್, ಅಷ್ಟು ಕಲೆ ಇದೆ ಇವ್ರ ಹತ್ರ, ಒಳ್ಳೊಳ್ಳೆ ಶಾರ್ಟ್ಸ್ನ ತಗೊಡ್ತಾ ಇದ್ದಾರೆ. ಬ್ರೋ ಒಳ್ಳೇದಾಗಲಿ ನಿಮ್ಮ ಫ್ಯೂಚರ್ ಪ್ರಾಜೆಕ್ಟ್ಗೆ. ನಿಮ್ಗೇನಾದರೂ ಡ್ರೋನ್ ಶಾಟ್ಸ್ ಬೇಕು ಅಂದರೆ ಗೈಸ್ ನನ್ನ ಕಾಂಟ್ಯಾಕ್ಟ್ ಮಾಡಿ, ಇವ್ರ ಕಾಂಟ್ಯಾಕ್ಟ್ ಕೊಡಿಸ್ತೀನಿ. ಸಖತ್ತಾಗಿ ಮಾಡ್ತಾರೆ.
Thank you bro.
ಬರೋ ಮೊಸ್ಲಾಗಿ ಎಷ್ಟು ಹಿಡ್ಕೊಂಡು ಹೋಗ್ಬಾರ್ದು, ಏಳು ಅಡಿ ಐತಂತೆ. ನೀನು ನೋಡ್ರೆ ಗುಂಡು ಗುಂಡಿಗೆ ಚೆನ್ನಾಗಿದ್ಯಾ, ಮೂರು ದಿನಕ್ಕೆ ಊಟ ಆಗೋಯ್ತಿ ಹೋಗು. ಗೈಸ್ ಏನು ಚೆನ್ನಾಗಿದೆ ನೋಡಿ, ನಾನು ನಿಜ ಹೇಳ್ತೀನಿ, ಸತ್ಯ ಹೇಳ್ತೀನಿ, ನನಗೆ ನೀರು ಅಂತಂದರೆ ಫುಲ್ಲು ಮೀಟ್ರ್ ಆಫ್ ಆಗುತ್ತೆ. ನೋಡಿ ಇಲ್ಲಿ ಏನು ಸೇಫ್ಟಿನೇ ಇಲ್ಲ. ಹೆವಿ ಡೀಪ್, ಏ ಹೆವಿ ಡೀಪ್ ಐತಾ ಗುರು ಇದು?
ಹ್ಮ್
ಡೀಪ್ ಐತನಾ?
ಹಾಳೈತೆ.
ಅದೇ ಆಳ.
ಅದ್ ಗಣೇಶ ಅಲ್ಲಿ ಬಿಟ್ಟು ಮುಳುಗೆ ಎಲ್ಲ ಮುನ್ಗಿಸ್ಬಿಟ್ಟು ಬಂದ್ಬಿಟ್ಟು
ಒಳಗೆ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಇವರೇ ಇವರ ಸಾರು. ಅಲ್ಲಿ ಹೀರೋಯಿನವ್ರು ನಿಂತಿದ್ದಾರೆ. ಆಮೇಲೆ ತೋರಿಸ್ತೀನಿ. ಕಣ್ಣು ಕಣ್ಣಿಗೆ ನೋಗ್ಸ್ಬಿಟ್ಟಿ ಬ್ರೋ.
ಅವ್ರ ಅಮ್ಮ ಅವರು.
ಅಲ್ಲ ಇದು ನೋಡಿ ಹೆಂಗೈತೆ ಕಣ್ಣತ್ರ.
ಆಗ್ತಾ ಕಾರ್ಡು.
ಮೊದಲೇ ಕಣ್ಣು ಕರೆಕ್ಟಾಗಿ ಕಾಣಿಸ್ತಿಲ್ಲ ನನಗೆ. ಹಾಂ, ನೂರು ದಿನ ಚೆನ್ನಾಗಿ ಓಡಲಿ, ಒಳ್ಳೇದಾಗಲಿ ಸರ್ ನಿಮಗೆ.
ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅದೆಲ್ಲ.
ಹಿಂಗೆ ತಿರ್ಕೊಂಡ್ರೆ ಚೆನ್ನಾಗಿರುತ್ತೇನಪ್ಪ ಆ್ಯಂಗಲ್ಲು. ಗೈಸ್ ಇದೇನೋ ಅಪ್ಪ ಏನೋ ಇದೆ ಹೆಸರು?
ಒಂದ್ ನಿಮಿಷ ಬೈಲಿ,
ಬಂಡಿ ಹುಳನಾ? ಹಾಂ,
ಒನಕೆ ಬಂಡಿ.
ಮುಟ್ಟೋದನ್ನ ಮುಟ್ಟು ಮುದ್ರಕೊಂಡ್ಬಿಡುತ್ತೆ ತಾನೇ?
ಹ್ಮ್
ಹಾಂ ಶಬಾಷ್.
ಹೆಂಗಿದೆ ಹೆಂಗಿದೆ?
ಏನು ಮಾಡಬಾರ್ದು ಸೇಫ್ಟಿಗಂತ. ಓಪನ್ ಮಾಡ್ಸೋ ಮತ್ತೆ ಆಗಲ್ಲಲ್ಲ?
ಆಗಲ್ಲ, ಅದಾಗದೇ ಓಪನ್ ಆಗುತ್ತೆ ನೋಡಿ.
ಹಾಂ ಆಗ್ತೈತೆ ನೋಡು.
ಆಗ್ತೈತೆ ಅದಾಗದೇ, ಅದಕ್ಕೆ ಇಷ್ಟ ಬಂದಂಗೆ ಆಗುತ್ತೆ. ಇವಾಗ ಇತ್ತಾಗ ತಿರ್ಕೊಂಡ್ಬಿಡ್ದು ನೋಡಿದ್ರ ಓಡ್ತೈತಿ ಇವಾಗ.
ಮತ್ತೆ ಮುಟ್ಟು ಬಿಡು ಬಿಡು ಪಾಪ, ಹೋಗ್ಲಿ ಹೋಗ್ಲಿ ಬಿಡು. ರಾಯಲ್ ಎನ್ಫೀಲ್ಡ್ನ ಕನ್ನಡದಲ್ಲಿ ಬರ್ತಾರೆ ನೋಡಿ, ಇದು ನನಗೆ ಇವತ್ತು ತುಂಬ ಖುಷಿ ಕೊಡ್ತು ಈ ವಿಷಯ. ಸಖತ್ತಾಗಿ ಹಾಕ್ಸವ್ರೆ. ನಿಮ್ದ ಇದು
ರಾಯಲ್ ಎನ್ಫೀಲ್ಡ್.
ಚೆನ್ನಾಗಿ ಹಾಕ್ಸವ್ರೆ. ಇಲ್ಲೊಂದು ಕೊಡೆ ಸಿಕ್ಕಿದೆ ನಮಗೆ. ಈ ಕೊಡೆ ಬಂದು ಇದಕ್ಕೊಂದು ಈ ಸಾವಿರದ ಒಂಬೈನೂರ ನಲ್ವತ್ತೇಳು ಸ್ವಾತಂತ್ರ್ಯ ಬಂದಾಗ ಬಂದಿರೋ ಛತ್ರಿ ಇದು. ನೀವು ಗಮನಿಸ್ತಾ ಇರ್ಬೋದು ನೋಡಿ, ಮೇಲ್ಗಡೆ ಗೂಟ ಹೇಗಿದೆ ಆಚೆಯಿಂದ ನೋಟ. ಮಳೆ ಬಂದರೆ ಆರಾಮಾಗಿ ನೆನೀತೀರಾ ನೋಡಿ. ಎಷ್ಟೊಂದು ತೂತೆಲ್ಲ ಐತೆ, ತುಕ್ಕಿಡಿದು ಬಿಟ್ಟೈತೆ. ಪರವಾಗಿಲ್ಲ, ಓಲ್ಡ್ is gold. ಇವ್ರು ನಮ್ಮ ಪ್ರೊಡ್ಯೂಸರ್ ಸರ್ ಇಳಿದು ಬಿಡೋಣ, ಪೇಮೆಂಟ್ ಎಕ್ಸ್ಟ್ರಾ ಕೊಡ್ತಾರೆ ಸರ್.
ಆಯ್ತು ಕೊಡೋಣ.
ಇಟ್ಕೊಳ್ಳಿ ಸರ್.
ಇವಾಗ ತಾನೇ ಉಡ್ದಾರ ಬಿಚ್ಚಾಯ್ತು.
ಈಗ ಇವ್ನು ಬರ್ತಾ ಇರ್ತಾನೆ ಕಣ, ಅವ್ನು ಲುಕ್ ಕೊಟ್ಕೊಂಡೈತಿ ಇವಳು, ಅವ್ನು ನೋಡಿ ಫುಲ್ ಹ್ಯಾಪಿಯಾಗಿ ಟಪಂಚೆ ಡ್ಯಾನ್ಸ್ ಆಡ್ತಾಳೆ. ಡ್ಯಾನ್ಸ್.
ಬರ್ತಾ ನೀನು ಸ್ವಲ್ಪ ಲೆಫ್ಟ್.
shooting ನೋಡಲು ಜನ ಸಾಗರ.
ಡ್ಯಾನ್ಸ್ ಆಡ್ತಾರೆ ರವಿನು ಇವಾಗ.
ಇನ್ನು ರಿಲೀಸ್ ಆದ್ಮೇಲೆ ಇನ್ನೆಷ್ಟು ಜನ ಇರ್ತಾರೋ.
ಇನ್ನು ಸ್ವಲ್ಪ ಬಂತ ಅಂತಂದ್ರೆ ವೈಡ್ ಇನ್ನೇನು ಒಂದು ಸ್ಟೆಪ್ ತಗೊಂಡ್ರೆ
ಜನ ಸಾಗರ.
ಕೆರೆ ಪಕ್ಕದಾಗಿರೋದಕ್ಕೆ ಸಾಗರ ಅಂದ್ಬಿಟ್ರೆ.
ಇದು ಡ್ರೋನ್ ನೋಡಿ ಏನು ಸಕ್ಕತ್ತಾಗಿದೆ, ಸೂಪರ್ ಆಗಿದೆ ಬ್ರೋ.
ಆ ಶಾರ್ಟ್ ಇನ್ನ ಕ್ರೇಜಿ ಆಗಿದಾವೆ.
ನಮ್ಗೆ ಏನಾರ ಒಂದು ಶಾರ್ಟ್ ಕೊಡ್ತೀರಾ?
ಕೊಡೋಣ, ಚಾರ್ಜ್ ಆಗುತ್ತೆ, ಚಾರ್ಜ್ ಆಗುತ್ತೆ.
ಬಾಮ್ಮ.
ಲೇ ಅದು ಶೋಕಿರೋ ಲೇ.
ಚೂರು ಜಾಗ ಕೊಡಿ ಸರ್ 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 ನಾವು ರೆಕಾರ್ಡ್ ಮಾಡ್ತೀವಿ.
ಎಲ್ಲಿ
ಬ್ರೋ ಒಂದು ವಿಷಯ ಇಲ್ಲ, ನೀವು ಮದುವೆ ಆದಮೇಲೆ ನಿಮ್ಮ ಮನೇಲಿ ಕರೆಂಟ್ ಹೋದರೆ ನಿಮ್ಮ ವೈಫ್ ಅವ್ರಿಗೆ ಯೋಚನೆ ಇಲ್ಲ.
ಹೇಳಿ. ಹಾಂ ಹಾಂ, ಓಕೆ
ಕೆ ಜಿ ಎಫ್ ಅಲ್ಲಿ ಅವರು ಸೆಕೆ ಆಗ್ತಿತ್ತು ಅಂದರೆ ಏರೋಪ್ಲೇನ್ ತರಿಸ್ತಾರೆ, ನೀವು ಡ್ರೋನೇ ಹಾರಿಸ್ಬೋದಲ್ಲ.
ಓಕೆ, ಅದಕ್ಕ ನಾನು ಬೆಳಕಿಗೆ ಏನೋ ಅನ್ಕೊಂಡೆ ಬ್ರೋ.
ಪುಣ್ಯ ಪುಣ್ಯ ಮಾಡಿದ್ರು ಬಿಡಿ ನಿಮ್ಮ ವೈಫು.
ಫುಲ್ ಸ್ಮೈಲ್ ಅಲ್ಲಿ ಇರ್ಬೇಕು, ಸ್ವಲ್ಪ ರೈಟ್ ಬಾ, ಲೆಫ್ಟ್ಗೆ
ಬನ್ನಿ ಬನ್ನಿ ಬನ್ನಿ, ಶೂಟಿಂಗ್ ನೋಡಿ ಒಂದು ಬನ್ನಿ.
ಆಕ್ಟ್ ಆಕ್ಟ್ ಮಾಡ್ತೀರಣ್ಣ?
ಸ್ವಲ್ಪ.
ಪರ ಪರವಾಗಿಲ್ಲ ಪರವಾಗಿಲ್ಲ.
ಇಲ್ಲಿ ಬಣ್ಣ ಆಕ್ಟ್ ಮಾಡ್ತೀರಣ್ಣ? ಆಕ್ಟಿಂಗ್ ಮಾಡ್ತೀರಾ?
ನಾನು ಆಕ್ಟಿಂಗ್
ಆಮೇಲೆ ಸ್ವಲ್ಪ ಹಂಗೆ ಬರ್ಬೇಕು ಅಶ್ವ, ಸ್ವಲ್ಪ ಲೆಫ್ಟ್ ಬಾ.
ಹೋಗ್ಲಿ ಬಿಡೋಣ.
ಸಾಕ್ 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 ಸಾಕ್.
ಅಲ್ಲ, ಅದು ನೀವು ಅಲ್ಲಿ ಹೋಗ್ಬಿಟ್ರೆ ಕಾಣಿಸ್ಬಿಡ್ತೀರಾ, ಎರಡು ನಿಮಿಷ ಆಗೋಗ್ಬಿಡುತ್ತೆ.
ಓಕೆ ಓಕೆ ರೆಡಿ. ನೋಡಿ ಒಂದ್ಸಲ ಆವಾಗ ಶಿಫ್ಟ್ ಮಾಡ್ಬಿಡು.
ತಾತಂಗೆ ಗೊತ್ತಾಯ್ತಲ್ಲ, ನೀವು ಸುಮ್ಮನೆ ಹೋಯ್ತಿದ್ ನಾನು ನಿಲ್ಸ್ಬಿಟ್ಟು ಇವ್ರು ಏನು ಮಾಡ್ತಾವ್ರು ಇಲ್ಲ ಅನ್ಬಿಟ್ಟು.
ಶಿಫ್ಟ್ ಅಂತ ಹೇಳ್ತಾರ.
ಅಲ್ಲಣ್ಣ ಸರಿ.
ಏನವಲ್ಲ ಬೇಜಾರಿಲ್ಲ ಪಾಪ.
ಎರಡು ಹೆಜ್ಜೆ ಹಿಂದೆ ಅವ್ರೆ.
ಗೈಸ್, ಇವಾಗ ಅಲ್ಲಿ ಶಾರ್ಟ್ಸ್ ಎಲ್ಲ ಮುಗೀತು, ಇವಾಗ ಬೇರೆ ಕಡೆ ಹೋಗ್ಬೇಕು.
ಹೇಮಂತ್
ಈಗ ಎಲ್ಲ ಪ್ಯಾಕಪ್ ಆಗ್ತಾ ಇದೆ, ಬೇರೆ ಕಡೆ ಶಿಫ್ಟ್ ಆಗ್ತಾ ಇದೆ.
ಅವನು ಏನ್ ಮಾಡ್ತಾನೆ
ಸೊ ಇಲ್ಲೊಂದು ಮನೆ ಇತ್ತು, ಇಲ್ಲಿ ಬಂದು ಕುತ್ಕೊಂಡಿದೀವಿ, ಚೆನ್ನಾಗಿದೆ.
ಅವನು ಏನ್ ಮಾಡ್ತಾನ ಅವನು? ವಾಣಿ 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 ವಿಲಾಸ್.
ಉಳ್ಸು, ಹಾಳು ಮಾಡಬೇಡ.
ಹೇಮಂತ್ ಅನ್ನೋರೆಲ್ಲ ಲೆಜೆಂಡ್.
ಹಾಂ, ಹೇಮಂತನ ಹೆಸರು ಲೆಜೆಂಡ್ಸ್, ಅರ್ಥ ಆಯ್ತಾ?
ಹಾ.
ಏನು ಗುಡಿಸ್ಲು ಹೆಂಗ್ ಕಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಬಾಳೆ ಗಿಡ ಹಾಕಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ಪ್ರಾಣಿ ಅದು ಇದು ಬರಬಾರ್ದಂತ ಮರದ ಮೇಲೆ ಗುಡಿಸ್ಲು ಕಟ್ಟಿದ್ದಾರೆ.
ಏ ದಾರಲ್ಲಿ ಇರ್ಬೇಕು.
ಸಖತ್ತಾಗಿದೆ. ಇದೆಲ್ಲ ಸಿನಿಮಾದಲ್ಲಿ ಅಲ್ಲಿ ಇಲ್ಲಿ ನೋಡ್ತಾ ಇದ್ರಿ, ಈ ಹಳ್ಳಿನಲ್ಲಿ ನೋಡೋದಕ್ಕೆ ಸಖತ್ ಖುಷಿ ಆಗ್ತದೆ.